Hi hello welcome back to my channel. Friends, ನಾನು ಇವತ್ತು ಯಾವ ಬ್ಲೌಸನ್ನು ಕಟ್ ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ. ನನಗೆ ಬ್ಲೌಸು ನಾನು ನೀಟಾಗಿ ಸ್ಟಿಚ್ ಮಾಡಿಕೊಟ್ರು, ಅವರು ದುಡ್ಡು ಕೊಡಬೇಕಾಗತ್ತೆ ಅನ್ನೋ ಕಾರಣದಿಂದ ಅವರು ಕಿರಿಕ್ ಮಾಡಿದಂತಹ ಕಸ್ಟಮರ್ ಇನ್ನೊಂದು ಬ್ಲೌಸ್ ಕೊಟ್ಟಿದ್ದರು. ಅವ್ರ ಬ್ಲೌಸನ್ನು ನಾನು ಈಸ್ಕೊಂಡಿದ್ದೆ, ಆದರೆ ಕಟ್ಟಿಂಗ್ ಮಾಡಿರಲಿಲ್ಲ, ಸ್ಟಿಚಿಂಗು ಮಾಡಿರಲಿಲ್ಲ. ಒಂದು ವಾರ ಆಗಿತ್ತು ಅವ್ರ ಬ್ಲೌಸನ್ನು ಇಸ್ಕೊಂಡು. ಅವರು ಅಮೌಂಟನ್ನು ತಂದು ಕೊಟ್ಟರು ಮೇಲೇ ನಾನು ಈ ಬ್ಲೌಸನ್ನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ, ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ.
ಏನು ಸ್ಟಿಚಿಂಗ್ ಕಟಿಂಗ್ ತೋರಿಸ್ತೀನಿ ಅಂತ ಹೇಳಿದ್ರೆ ಫ್ರೆಂಡ್ಸ್, ಮೊನ್ನೆ ನಮಗೊಬ್ರು ಕಸ್ಟಮರು ಬ್ಲೌಸ್ ಸರಿಯಾಗಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಿರಿಕ್ ಮಾಡಿದ್ರು ಅಂತ ನಾನೊಂದು ವಿಡಿಯೋ ಹಾಕಿದ್ದೆ. ಅವರೇ ಅವ್ರಿಗೆ ನಾನು ಬ್ಲೌಸು ಸರಿ ಮಾಡಿ ಎಂಬ್ರಾಯ್ಡ್ರಿ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ನಂತರ ಅವರು ಮತ್ತೊಂದು ಬ್ಲೌಸನ್ನ ತಂದ್ಕೊಟ್ಟಿದ್ದಾರೆ ಸ್ಟಿಚ್ ಮಾಡ್ಕೊಡು ಅಂತ ಹೇಳ್ಬಿಟ್ಟು. ನಾನು ಇದನ್ನ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಫ್ರೆಂಡ್ಸ್, ಈ ರೀತಿ ಕಿರಿಕ್ ಮಾಡಿದವರು ಮತ್ತೆ ಬ್ಲೌಸ್ ಅನ್ನ ತಂದ್ಕೊಟ್ಟಿದ್ದಾರೆ. ನಾನು ಅದನ್ನ ಸ್ಟಿಚ್ ಮಾಡ್ಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು ಹೇಳಿ ಅಂತ ಹೇಳ್ಬಿಟ್ಟು ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ. ಪಾಪ ಒಬ್ರು ನಮ್ಮ ವ್ಯೂವರ್ಸು ಮಂಗಳಗೌರಿ ಅಂತ ಅವ್ರ ಹೆಸರು, ಅವರು ನನಗೆ ಹೇಳಿದ್ರು, ಮೇಡಮ್ ನೀವು ಸ್ಟಿಚ್ ಮಾಡ್ಕೊಡಿ, ಆದ್ರೆ ಅವ್ರ ಏನ್ ಹೇಳ್ತಾರೆ ಅದನ್ನ ಕರೆಕ್ಟ್ ಆಗಿ ಕೇಳ್ಕೊಂಡು ಮಾಡ್ಕೊಡಿ, ಅವ್ರು ಯಾವ ಪ್ಯಾಟರ್ನ್ ಬೇಕು ಯಾವ ರೀತಿ ಬೇಕು ಸ್ಟಿಚ್ ಮಾಡ್ಬೇಕು ಅಂತ ಹೇಳ್ತಾರೆ, ಆ ರೀತಿ ಮಾಡ್ಕೊಡಿ ಅಂತ ಹೇಳಿದ್ರು. ನಂಗೆ ತುಂಬಾ ಖುಷಿ ಆಯ್ತು. ಅದಕ್ಕೆ ನಾನು ಆ ಕಿರಿಕ್ ಮಾಡ್ದಿರೋ ಮಾಡಿರೋಂತಹ ಕಸ್ಟಮರ್ ಬ್ಲೌಸ್ ಅನ್ನ ಈಗ ನಾನೇ ಕಟ್ ಮಾಡೋದು ಹೇಗೆ, ಈ ಇದೇ ಬ್ಲೌಸ್ ಕಿರಿಕ್ ಮಾಡಿರೋದು, ಇದನ್ನ ನಾನು ನೀಟಾಗಿ ಈಗ ಅಳತೆ ಕೊಟ್ಟಿದ್ದಾರೆ ಬ್ಲೌಸ್ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಇದೇ ಬ್ಲೌಸ್ ಮೆಜರ್ಮೆಂಟ್ ತಗೊಂಡು ಹೇಗೆ ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸಾಧ್ಯ ಆದ್ರೆ ಸ್ಟಿಚಿಂಗ್ ಸಹ ತೋರಿಸ್ತೀನಿ, ಇಲ್ಲ ಅಂದ್ರೆ ಈ ಬ್ಲೌಸ್ ಕಟಿಂಗ್ ತೋರಿಸ್ತೀನಿ. ಫ್ರೆಂಡ್ಸ್, ಈಗ ಕಟ್ ಮಾಡೋಣ ಬನ್ನಿ. ನಾವು ಬ್ಲೌಸ್ ಬಟ್ಟೆನ ಮಡ್ಚ್ಕೊಳ್ಳೋದು ನೋಡ್ಬೇಕು ಫ್ರೆಂಡ್ಸ್. ಫಸ್ಟ್ ನಾವು ಬ್ಲೌಸ್ ಅಂತ ತಂದಿರ್ತೀವಲ್ಲ, ಎಷ್ಟು ಸೆಂಟಿಮೀಟರ್ ಇದೆ ಅಂತ ಹೇಳಿ ನೋಡ್ಕೋಬೇಕು. ಇದು ಫ್ರೆಂಡ್ಸ್ ಒಂದ್ ಮೀಟರ್ ತರಿಸಿದ್ದೆ. ಇದು ಪಾಲಿಸ್ಟರ್ ಲೈನಿಂಗು. ಅವರು ಪಾಲಿಸ್ಟರ್ ಲೈನಿಂಗ್ ಹಾಕು ಅಂತ ಹೇಳಿದ್ರು. ಮೊದ್ಲೇ ಕಿರಿಕ್ ಕಸ್ಟಮರ್ ಆಗಿರೋದ್ರಿಂದ ನಾವು ಕಾಟನ್ ಲೈನಿಂಗ್ ಹಾಕಿದ್ರೆ ಅವರು ಅಷ್ಟು ದುಡ್ಡನ್ನ ಕೊಡೋದಿಲ್ಲ. ಹಾಗಿರುವಾಗ ನಾವು ಪಾಲಿಸ್ಟರ್ ಲೈನಿಂಗ್ ಹಾಕ್ಬಿಟ್ಟು ಸ್ಟಿಚ್ ಮಾಡ್ಬೇಕಾಗತ್ತೆ. ನಾನು ಪಾಲಿಸ್ಟರ್ ಲೈನಿಂಗ್ ಅನ್ನ ತಗೋ ಬಂದಿದ್ದೀನಿ. ನಾನು ಒಂದ್ ಮೀಟರ್ ಪಾಲಿಸ್ಟರ್ ಲೈನಿಂಗ್ ತಗೊಂಡಿದ್ದೀನಿ. ಈ ರೀತಿ ಇರುತ್ತೆ. ನೀವು ಈ ಎಡ್ಜ್ ಭಾಗನ ಮಡ್ಚಕ್ ಹೋಗ್ಬಾರ್ದು, ಯಾಕಂದ್ರೆ ತುಂಬಾ ದಪ್ಪ ಇರೋರಿಗೆ ನೀವು ಈ ರೀತಿ ಫೋಲ್ಡಿಂಗ್ ಮಾಡ್ಬೇಕು. ಎಡ್ಜಿಂಗು ಕೆಳಗ್ ಬರ್ಬೇಕು. ತುಂಬಾ ಬಟ್ಟೆ ಜಾಸ್ತಿ ಇತ್ತಂದ್ರೆ ಎಡ್ಜ್ ಫೋಲ್ಡ್ ಮಾಡಿದ್ರೆ ಸಾಕಾಗತ್ತೆ. ನೋಡಿ, ಎಡ್ಜ್ ಕೆಳಗ್ ಬರೋ ರೀತಿ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಇವರ ಎದೆ ಸುತ್ತಳತೆ ಎಷ್ಟಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ನಾನು ಮೈನ್ ಫ್ಯಾಬ್ರಿಕ್ ಕಟ್ ಮಾಡಲ್ಲ ಫ್ರೆಂಡ್ಸ್, ಲೈನಿಂಗ್ ಕಟ್ ಮಾಡ್ತೀನಿ. ಯಾಕಂದ್ರೆ ನಾನು ಹೇಳ್ಕೊಡ್ತಾ ಇರೋದು ನಿಮಗೆ ಕರೆಕ್ಟಾಗೂ ಅರ್ಥ ಆಗುತ್ತೆ, ಹಾಗೆ ಕಟಿಂಗ್ ಮಾಡೋದಕ್ಕೂ ಸಹ ಚೆನ್ನಾಗಾಗತ್ತೆ. ಮತ್ತೊಂದು, ನಾವು ಲೈನಿಂಗ್ ಅಲ್ಲಿ ಕಟ್ ಮಾಡೋ ಪ್ರಯೋಜನ ಏನು ಅಂತ ಅಂದ್ರೆ, ನಾವು ಕಟ್ ಮಾಡುವಾಗ ಈಗ ಬಿಗಿನರ್ಸ್ ಟೈಲರಿಂಗ್ ಮತ್ತೆ ಕಟಿಂಗು ಸ್ಟಿಚಿಂಗ್ ಕಲಿತಾ ಇರುವಾಗ ಏನಾದ್ರೂ ಮಿಸ್ ಆದ್ರೆ ಲೈನಿಂಗ್ ಮೇಲೆ ಆಗುತ್ತೆ. ಲೈನಿಂಗ್ ಬೇಕಾದ್ರೆ ಇನ್ನೊಂದ್ ತರ್ಬೋದು, ಆದ್ರೆ ಮೈನ್ ಫ್ಯಾಬ್ರಿಕ್ ಮೇಲೆ ಮಿಸ್ ಆದ್ರೆ ಯಾವುದೇ ಕಾರಣಕ್ಕೂ ಮೈನ್ ಫ್ಯಾಬ್ರಿಕ್ ಮೇಲೆ ಕಟ್ ಮಾಡಬಾರ್ದು, ಲೈನಿಂಗ್ ಮೇಲೆ ಕಟ್ ಮಾಡ್ಬೇಕು. ಅಂದ್ರೆ ಬಿಗಿನರ್ಸ್ ಕಲಿತಾ ಇರೋರಿಗೆ ಕಟಿಂಗ್ ಅಲ್ಲಿ ಏನಾದ್ರು ತಪ್ಪಾದ್ರೂ ಇನ್ನೊಂದ್ ಲೈನಿಂಗ್ ತರ್ಬೋದು. ಮೈನ್ ಫ್ಯಾಬ್ರಿಕ್ ಅಲ್ಲಿ ಕಟ್ ಮಾಡಿ ನೀವು ಬಟ್ಟೆನ ಹಾಳು ಮಾಡ್ಕೊಟ್ರೆ ಕಸ್ಟಮರ್ ಮತ್ತೆ ನಿಮ್ ಬಗ್ಗೆ ಅಪಪ್ರಚಾರ ಮಾಡ್ತಾರೆ. ಅಂದ್ರೆ ಅವ್ರ ಹತ್ರ ಬಟ್ಟೆ ಕೊಟ್ವಿ ಹಾಳ್ ಮಾಡಿದ್ರು, ಕೊಡ್ಬೇಡಿ ಅಂತ ಇನ್ನೂ ನಾಲ್ಕು ಜನ ಕೇಳ್ತಾರೆ. ಹಾಗಾಗಿ ನೀವು ಮೈನ್ ಫ್ಯಾಬ್ರಿಕ್ ಅಲ್ಲಿ ಕಟ್ ಮಾಡ್ಬೇಡಿ, ಲೈನಿಂಗ್ ಅಲ್ಲೇ ಕಟ್ ಮಾಡಿ. ನೋಡಿ, ಈಗ ನಾನು ಎದೆ ಸುತ್ತಳತೆ ತಗೊಳ್ತೀನಿ. ಫಸ್ಟಿಗೆ ಎದೆ ಸುತ್ತಳತೆ ತಗೋಬೇಕು. ಹತ್ತು ಇಂಚ್ ಇದೆ ಇವ್ರದ್ದು ಎದೆ ಸುತ್ತಳತೆ. ಹತ್ತು ಇಂಚಿಗೆ ಎರಡು ಇಂಚು ಆ್ಯಡ್ ಮಾಡ್ಬೇಕು. ಹನ್ನೆರಡು ಇಂಚು ಎದೆ ಸುತ್ತಳತೆನ ಇಟ್ಕೊಬೇಕು. ಈ ರೀತಿ ಹನ್ನೆರಡು ಇಂಚಿಗೆ ಪೂರ್ತಿಯಾಗಿ ಅಳತೆ ಮಾಡ್ಬಿಟ್ಟು ಹನ್ನೆರಡು ಇಂಚಿಗೆ ಕಟಿಂಗ್ ಮಾಡ್ಬೇಕು. ಹಾ ಬಂದೆ. ಇಷ್ಟು ಬಟ್ಟೆ ಸ್ಲೀವ್ಗೆ ಆಗತ್ತೆ, ಎಕ್ಸ್ಟ್ರಾ ತೆಗೆದಿಟ್ಕೊಳ್ಳೋಣ. ಲಾಸ್ಟ್ ಅಲ್ಲಿ ಸ್ಲೀವ್ ಕಟಿಂಗ್ ಮಾಡೋದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಎಡ್ಜು ಮತ್ತೆ ಈ ಎಡ್ಜು ಎಂಡಿಂಗ್ ಅಲ್ಲಿ ಬರುತ್ತೆ. ಈ ರೀತಿ ನಾಲ್ಕು ಫೋಲ್ಡ್ ಫೋಲ್ಡ್ ಮಾಡ್ಕೊಳ್ಳಿ. ನೀವು ನಾಲ್ಕು ಫೋಲ್ಡ್ ಕಟಿಂಗ್ ಮಾಡೋದು ತುಂಬಾ ಈಸಿ ಆಗತ್ತೆ ಮತ್ತೆ ಚೆನ್ನಾಗಿ ಬರುತ್ತೆ ಬ್ಲೌಸು. ಈಗ ಫ್ರೆಂಡ್ಸ್, ನಾವು ಎದೆ ಸುತ್ತಳತೆ ತಗೊಂಡ್ವಿ. ಈಗ ಬ್ಲೌಸಿನ ಉದ್ದ ತಗೋಬೇಕು. ಫಸ್ಟಿಗೆ ಬರೋದು ಬ್ಲೌಸಿನ ಉದ್ದ ತಗೋಬೇಡಿ, ಫಸ್ಟ್ ಬ್ಲೌಸ್ ಎದೆ ಸುತ್ತಳತೆ ತಗೊಳ್ಳಿ. ನೀವು ಲೈನಿಂಗ್ ತಗೊಳ್ಳೋದಿಕ್ಕೂ ಸಹ ಎದೆ ಸುತ್ತಳತೆ ನೋಡ್ಕೊಂಡ್ರೆ ಲೈನಿಂಗ್ ಎಷ್ಟು ತಗೋಬೇಕು ಅನ್ನೋದು ಸಹ ಗೊತ್ತಾಗುತ್ತೆ. ನೋಡಿ, ಕರೆಕ್ಟ್ ಆಗಿ ಈ ಎಡ್ಜಿಂದ ಹಿಡಿದ್ಬಿಟ್ಟು ಇಲ್ಲಿಗೆ ಉದ್ದ ಹಿಡಿಬೇಕು. ಇವರ ಮೈ ಉದ್ದ ಬಂದ್ಬಿಟ್ಟು ಹದ್ನಾಲ್ಕು ಇಂಚ್ ಇದೆ. ಹದ್ನಾಲ್ಕು ಇಂಚಿಗೆ ಒಂದ್ ಇಂಚ್ ಆ್ಯಡ್ ಮಾಡ್ಬೇಕು, ಯಾಕಂದ್ರೆ ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ. ನೋಡಿ, ಹೀಗೆ ಇಟ್ಕೊಳ್ತೀನಿ. ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಹದಿನೈದು ಇಂಚಿಗೆ ನಾವು ಒಂದ್ ಇಂಚು ಮಾರ್ಜಿನಿಗೆ ಬಿಡಕ್ಕೆ ಈ ರೀತಿ ಹದಿನೈದು ಇಂಚು ಮಾರ್ಕ್ ಮಾಡ್ಕೊಬೇಕು. ಬಟ್ಟೆ ಇದ್ರೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ, ಬ್ಯಾಕಿಗಿಂತ ಫ್ರಂಟ್ ಅಲ್ಲಿ ಒಂದ್ ಇಂಚು ಎಕ್ಸ್ಟ್ರಾ ಬಿಟ್ಕೊಬೇಕು. ಆಗ ನಿಮ್ಗೆ ಬೆಲ್ಟ್ ಪಟ್ಟಿ ಅನ್ನೋದು ಕರೆಕ್ಟ್ ಆಗಿ ಬರುತ್ತೆ. ನೀವು ಬೆಲ್ಟ್ ಪಟ್ಟಿ ಮತ್ತೆ ಎಕ್ಸ್ಟ್ರಾ ಮಾಡ್ಕೊಳ್ಳೋದು ಬೇಡ. ಬಟ್ಟೆ ಇದ್ರೆ ನೀವು ಒಂದ್ ಇಂಚು ಬೆಲ್ಟ್ ಪಟ್ಟಿ ಈ ರೀತಿ ಫ್ರಂಟ್ ಅಲ್ಲಿ, ಅಂದ್ರೆ ಫ್ರಂಟ್ ಅಲ್ಲಿ ಹದ್ನಾಲ್ಕು ಇತ್ತು ಹದಿನೈದು ಇಟ್ವಿ, ಅಂದ್ರೆ ಬ್ಯಾಕ್ ಅಲ್ಲಿ, ಸಾರಿ ಫ್ರೆಂಡ್ಸ್, ಬ್ಯಾಕ್ ಅಲ್ಲಿ ಹದ್ನಾಲ್ಕು ಇತ್ತು ಹದಿನೈದು ಇಟ್ವಿ, ಫ್ರಂಟ್ ಅಲ್ಲಿ ಹದಿನೈದು ಇತ್ತು ಹದಿನಾರು ಇಟ್ವಿ. ಯಾಕಂದ್ರೆ ಬೆಲ್ಟ್ ಪಟ್ಟಿಗೆ ತುಂಬಾ ಜನಕ್ಕೆ ಬೆಲ್ಟ್ ಪಟ್ಟಿ ಅನ್ನೋದು ಕನ್ಫ್ಯೂಸ್ ಆಗ್ತಾ ಇರುತ್ತೆ. ನೀವು ಇಷ್ಟೇ ಈಸಿ, ಫಸ್ಟ್ ಎದೆ ಸುತ್ತಳತೆ ಅಳತೆ ಮಾಡ್ಕೊಂಡು ಹತ್ತು ಇಂಚ್ ಬಂತು, ಎರಡು ಇಂಚ್ ಎಕ್ಸ್ಟ್ರಾ ಇಟ್ಬಿಟ್ಟು ಹನ್ನೆರಡು ಇಂಚು. ಆಮೇಲೆ ಮೈ ಉದ್ದನ ಅಳತೆ ಮಾಡ್ಕೊಬೇಕು. ಹದ್ನಾಲ್ಕು ಇಂಚ್ ಬಂತು, ಒಂದ್ ಇಂಚ್ ಎಕ್ಸ್ಟ್ರಾ ಹದಿನೈದು ಇಂಚು. ನೋಡಿ, ನೀವು ಈ ರೀತಿ ಕರೆಕ್ಟ್ ಆಗಿ ಮಾಡ್ಕೊಳ್ಳಿ. ಹದ್ನಾಲ್ಕು ಇಂಚುಗೆ ಒಂದ್ ಮಾರ್ಕ್ ಮಾಡ್ಕೊಳ್ಳಿ, ಒಂದ್ ಇಂಚ್ ಮಾರ್ಜಿನ್ ಇರೋದನ್ನ ಕರೆಕ್ಟ್ ಮೆನ್ಷನ್ ಮಾಡಿ. ಈ ರೀತಿ ಮೆನ್ಷನ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಸ್ಟಿಚಿಂಗ್ ಮಾಡುವಾಗ ಕರೆಕ್ಟ್ ಆಗಿ ಅಳತೆ ಸಿಗತ್ತೆ. ಮೈ ಗಿಡ್ಡ ಮಾಡೋದಾಗ್ಲಿ ಉದ್ದ ಆಗೋದಾಗ್ಲಿ ಆಗೋದಿಲ್ಲ. ಅದೇ ರೀತಿ ಫ್ರಂಟ್ ಅಲ್ಲಿ ಒಂದ್ ಇಂಚ್ ಜಾಸ್ತಿ, ಹದಿನಾರು ಇಂಚ್ ಜಾಸ್ತಿ, ಆಗ ಬೆಲ್ಟ್ ಪಟ್ಟಿ ಅನ್ನೋದು ಕರೆಕ್ಟ್ ಆಗಿ ಬರುತ್ತೆ. ಇಲ್ಲಿ ಸ್ವಲ್ಪ ಬಟ್ಟೆ ಉದ್ದ ಗಿಡ್ಡ ಆಗಿದೆ, ಹಾಗಾಗಿ ಲೆವೆಲ್ ಆಗಿ ಕಟ್ ಮಾಡ್ಕೊಬೇಕು.
ಬೆಲ್ಟ್ ಪಟ್ಟಿ ಕೊಡೋ ಟೈಮಲ್ಲಿ ಅದು ಪ್ರಾಬ್ಲಮ್ ಆಗುತ್ತೆ. ಈಗ ನೋಡಿ, ನೀಟಾಗಿ ಈ ರೀತಿ ಇಟ್ಕೋಬೇಕು. ನಾನು ಕಸ್ಟಮರು ಅವರು ಅಮೌಂಟ್ ಕೊಡೋದು ಕಡಿಮೆ, ಹಾಗಾಗಿ ಮತ್ತೆ ಚೌಕಾಸಿ ಮಾಡ್ತಾರೆ. ಮತ್ತೆ ನಾವು ಜಾಸ್ತಿ ದುಡ್ಡು ಹೇಳಿದ್ರೆ ಇಷ್ಟು ದುಡ್ಡ ಅಷ್ಟು ದುಡ್ಡ ಅಂತ ಹೇಳ್ತಾರೆ. ಹಾಗಾಗಿ ನಾನು ಪಾಲಿಸ್ಟರ್ ಲೈನಿಂಗ್ ಅನ್ನ ಹಾಕಕ್ ಹೇಳಿದ್ರು, ಪಾಲಿಸ್ಟರ್ ಲೈನಿಂಗ್ ಅನ್ನೇ ಹಾಕಿದೀನಿ. ನೀವು ಸಹ ಅಷ್ಟೇ, ಅವ್ರು ಪಾಲಿಸ್ಟರ್ ಲೈನಿಂಗ್ ಹಾಕಿ ಹೇಳಿದ್ರೆ ಪಾಲಿಸ್ಟರ್ ಲೈನಿಂಗ್ ಹಾಕಿ, ಕಾಟನ್ ಲೈನಿಂಗ್ ಹಾಕಿ. ಕಾಟನ್ ಲೈನಿಂಗಿಗೆ ದುಡ್ಡು ಜಾಸ್ತಿ ಆಗುತ್ತೆ. ಆಗ ಅವರು ಕೊಡದೇ ಇದ್ರೆ ಸುಮ್ನೆ ಬಟ್ಟೆ ಹೊಲ್ದುನು ಉಪಯೋಗ ಇಲ್ಲ ಆಗುತ್ತೆ. ಈಗ ಕುತ್ತಿಗೆ ಅಗ್ಲವನ್ನ ತಗೊಬೇಕು. ಕುತ್ತಿಗೆ ಅಗ್ಲವನ್ನ ನಾವು ಮೆಜರ್ಮೆಂಟ್ ಬ್ಲೌಸ್ ಅಲ್ಲಿ ಯಾವ ರೀತಿ ತಗೊಳ್ಳೋದು ಅಂತ ಅಂದ್ರೆ ನೋಡಿ, ಬ್ಲೌಸ್ ಅನ್ನ ಕರೆಕ್ಟ್ ಆಗಿ ಈ ರೀತಿ ಸರಿ ಮಾಡ್ಕೊಳ್ಳಿ. ಮಾಡ್ಕೊಂಡು ಈ ಕುತ್ತಿಗೆ ಎಡ್ಜಿಂದ ಈ ರೀತಿ ಹಿಡಿಬೇಕು. ಹಿಡಿದಾಗ ಕರೆಕ್ಟ್ ಆಗಿ ಎರಡು ಬರ್ತಾ ಇದೆ. ಎರಡು ಯಾಕೆ ಇಡ್ಬೇಕು ಅಂದ್ರೆ ಸ್ಟಿಚ್ ಆದ್ಮೇಲೆ ಎರಡು ಕಾಲು ಎರಡೂವರೆ ಬರುತ್ತೆ. ಯಾಕಂದ್ರೆ ಉಲ್ಟಾ ಫೋಲ್ಡ್ ಮಾಡೋದ್ರಿಂದ, ಇದು ಗೋಲ್ಡನ್ ಬ್ಲೌಸ್ ಆಗಿರೋದ್ರಿಂದ ನಾವು ಇದನ್ನ ಈ ಬ್ಲೌಸ್ ಅನ್ನ ಸಿಂಪಲ್ ಆಗಿ ಉಲ್ಟಾ ಫೋಲ್ಡ್ ಮಾಡ್ತೀವಿ. ಮತ್ತೊಂದು ನಾನು ಟಿಪ್ಸ್ ಹೇಳ್ತೀನಿ ಫ್ರೆಂಡ್ಸ್, ಹೆಂಗಂದ್ರೆ ತುಂಬಾ ಚೌಕಾಸಿ ಮಾಡಿ ದುಡ್ಡು ಕೊಡೋ ಕಡಿಮೆ ಕೊಡೋ ಅಂತ ಕಸ್ಟಮರ್ಗೆ ನೀವು ಏನ್ ಮಾಡ್ಬೇಕು ಅಂದ್ರೆ ತುಂಬಾ ರಿಸ್ಕ್ ಅನ್ನ ತಗೊಳಕ್ ಹೋಗ್ಬಾರ್ದು. ಪೈಪಿಂಗು ಎಕ್ಸ್ಟ್ರಾ ಕೆಲಸಗಳನ್ನ ತಗೊಳೋದಿಕ್ ಹೋಗ್ಬಾರ್ದು. ಉಲ್ಟಾ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಬೇಕು. ಹಾಗೆ ಅದು ಫಿನಿಶಿಂಗ್ ಸಹ ನೀಟಾಗಿ ಬರುತ್ತೆ. ನಾವು ಬೇಗ ಈ ಬ್ಲೌಸ್ ಅನ್ನ ನಾವು ಒಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷದೊಳಗನೆ ಸ್ಟಿಚ್ ಮಾಡೋ ತರ ನಾವು ಕಟಿಂಗ್ ಅನ್ನ ನೋಡ್ಕೊಬೇಕು. ಆದ್ರೆ ಫ್ರೆಂಡ್ಸ್, ನಾ ಹೇಳೋದು, ನೀವು ದುಡ್ಡು ಕಡಿಮೆ ತಗೊಳ್ಳೋದಕ್ಕೋಸ್ಕರ ಬ್ಲೌಸ್ ಅನ್ನ ನೀಟಾಗಿ ಹೊಲಿದೆ ತಪ್ಪು ತಪ್ಪಾಗಿ ಹೊಲಿದ್ರೆ ಅದರಿಂದನೂ ಸಹ ಹೆಸರು ಹಾಳಾಗುತ್ತೆ. ನೀವು ಕಡಿಮೆ ಟೈಮ್ ತಗೊಳ್ಳಿ, ನೀಟಾಗಿ ಫಿನಿಶ್ ಮಾಡಿ ಬ್ಲೌಸ್ ಅನ್ನ ಕೊಡಿ. ಈ ಬ್ಲೌಸ್ ಹೊಲ್ಸ್ಕೊಂಡವರಿಗೆ ಹೊಲ್ಸ್ಕೊಂಡವ್ರು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಏನು, ಅದನ್ನ ಹಾಕೊಂಡಾಗ ನೋಡ್ತಾರಲ್ಲ ಜನ, ಅವರು ಈ ಬ್ಲೌಸ್ ಅನ್ನ ಎಲ್ಲಿ ಸ್ಟಿಚ್ ಮಾಡಿಸಿದ್ರಿ, ಎಷ್ಟು ಚೆನ್ನಾಗಿದೆ ಅಂತ ಕೇಳ್ಬೇಕು. ಆ ರೀತಿ ನೀವು ಸ್ಟಿಚ್ ಮಾಡ್ಬೇಕು. ಆ, ನಮ್ಗೆ ನನಗೆ ಫ್ರೆಂಡ್ಸ್ ಇದೇ ಕಸ್ಟಮರು ಬ್ಲೌಸ್ ಚೆನ್ನಾಗಾಗಿಲ್ಲ ಅಂತ ಹೇಳಿದ್ರು. ಆದ್ರೆ ಈ ಕಸ್ಟಮರೇ ನಾನು ಹೊಲ್ದಂತ ಬ್ಲೌಸ್ ಅನ್ನ ಹಾಕ್ದಾಗ ಫಂಕ್ಷನ್ ಅಲ್ಲಿ ನೋಡ್ದಂತವ್ರು ಬ್ಲೌಸು ತುಂಬಾ ಚೆನ್ನಾಗಾಗಿದೆ ಅಂತ ಹೇಳಿದ್ದಾರೆ. ಹ್ಮ್ ಹಾಗೆ ಹಾಗೆ ನಾವು ಸ್ಟಿಚ್ ಮಾಡ್ಬೇಕಾಗತ್ತೆ. ಆ, ನಮ್ಗೆ ಒಬ್ರ ಇಬ್ರ ಸಲಹೆ ಬೇಡ, ಯಾಕಂದ್ರೆ ನಾವು ಮಾಡೋ ಕೆಲ್ಸದ ಮೇಲೆ ನಮ್ಗೆ ತುಂಬಾ ಕಾನ್ಫಿಡೆನ್ಸ್ ಇರ್ಬೇಕು. ನಾನ್ ಮಾಡೋ ಕೆಲ್ಸ ಕರೆಕ್ಟ್ ಮಾಡ್ತೀನಿ ಅನ್ನೋ ನಮ್ಗೆ ನಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಇರ್ಬೇಕು. ಹೀಗ್ ಮಾಡೋದ್ರಿಂದ ನಾವು ಕೆಲ್ಸನ ನೀಟಾಗಿ ಮಾಡ್ತೀವಿ. ಈಗ ನೋಡಿ, ಕುತ್ತಿಗೆ ಅಗ್ಲವನ್ನ ಈ ರೀತಿ ಎಡ್ಜಲ್ಲಿ ಈ ರೀತಿ ನಾಲ್ಕು ಫೋಲ್ಡ್ ಮಾಡ್ಕೊಂಡ್ಮೇಲೆ ಫಸ್ಟ್ ಸ್ಟಾರ್ಟಿಂಗು ನಾನು ಕುತ್ತಿಗೆ ಅಗ್ಲವನ್ನ ಇಡ್ತೀನಿ. ಎರಡು ಇಂಚು, ಎರಡು ಇಂಚಿಗೆ ಮಾರ್ಕ್ ಮಾಡ್ಬೇಕು. ಹಾಗೆ ಭುಜ ಭುಜ ಬಂದ್ಬಿಟ್ಟು ಈ ತುದಿಯಿಂದ ಈ ತುದಿಗೆ ಎರಡು ಮುಕ್ಕಾಲಿದೆ, ನಾನು ಮೂರುವರೆ ಇಡ್ತೀನಿ. ಯಾಕಂದ್ರೆ ಇವರು ಹೈಟು ಪರ್ಸನಾಲಿಟಿ ಇದಾರೆ, ಶೋಲ್ಡರ್ ಇವರಿಗೆ ಜಾಸ್ತಿ ಇದೆ, ಹಾಗಾಗಿ ಮೂರುವರೆ ಭುಜ ಇಟ್ಕೊಬೇಕು. ಹಾಗೆ ಈಗ ಕಂಕಳು, ಕಂಕಳನ್ನ ನಾವು ಎಷ್ಟು ಇಟ್ಕೊಬೇಕು, ಕರೆಕ್ಟಾಗಿ ಈ ರೀತಿ ಮಡ್ಚ್ಕೊಬೇಕು. ಕರೆಕ್ಟಾಗಿ ಟೇಪನ್ನ ಈ ರೀತಿ ಹಿಡಿಬೇಕು, ಹೀಗೆ ಮಡ್ಚ್ಬೇಕು. ಕಂಕಳು ಇವ್ರಿಗೆ ಬಂದ್ಬಿಟ್ಟು ಐದೂವರೆ ಬರ್ತಿದೆ, ಯಾಕಂದ್ರೆ ಇವರ ಎದೆ ಸುತ್ತಳತೆ ಬಂದ್ಬಿಟ್ಟು ಹತ್ತು ಇಂಚು. ನೋಡಿ, ಕಂಕಳನ್ನ ಐದೂವರೆಗೆ ಇಟ್ಕೊಬೇಕು.
ಈ ರೀತಿ ಐದೂವರೆಗೆ ಮಾರ್ಕನ್ನ ಮಾಡಬೇಕು. ಕರೆಕ್ಟಾಗಿ ಐದೂವರೆ ಇದೆಯಾ ಅಂತ ಹೇಳ್ಬಿಟ್ಟು ನೋಡ್ಬೇಕು. ಈಗ ಮುಂಭಾಗದ ಡೀಪು, ಮುಂಭಾಗದ ಡೀಪನ್ನ ಫ್ರೆಂಡ್ಸ್ ನೀವು ಹುಕ್ಸ್ ಹಾಕಿರೋ ಕಡೆನೇ ನೋಡ್ಕೊಳ್ಳೋದು ತುಂಬಾ ಒಳ್ಳೇದು, ತುಂಬಾ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಎಡ್ಜಿಂದ ಹಿಡ್ಬಿಟ್ಟು ಮುಂಭಾಗದ ಡೀಪನ್ನ ಕರೆಕ್ಟಾಗಿ ಈ ರೀತಿ ಮಡ್ಚಿ ಏಳುವರೆ ಬರ್ತಿದೆ. ಏಳುವರೆಗೆ ಅರ್ಧ ಇಂಚ್ ಆ್ಯಡ್ ಮಾಡಬೇಕು, ಎಂಟು ಇಂಚು. ಹಾಗೆ ಇಲ್ಲಿ ಕೆಳಗೆ ಇಲ್ಲೂ ಸಹ ಎರಡು ಇಂಚಿಗೆ ಮಾರ್ಕ್ ಮಾಡಿ ನೀಟಾಗಿ ಒಂದು ಬಾಕ್ಸ್ ಅನ್ನ ಹಾಕಿ. ಇವರು ಕೊಟ್ಟಿರೋ ಅಳತೆ ಬ್ಲೌಸ್ ಫ್ರಂಟು ಕರೆಕ್ಟ್ ಆಗಿದೆ ಅಂತ ಹೇಳಿದ್ರೆ ಇದನ್ನ ಈ ರೀತಿ ಉಲ್ಟಾ ಮಾಡಿಬಿಟ್ಟು ನೀವು ಮಾರ್ಕ್ ಹಾಕಿರೋ ಬ್ಲೌಸ್ ಮೇಲೇನೆ ಈ ರೀತಿ ಇಟ್ಬಿಟ್ಟು ಮಾರ್ಕ್ ಮಾಡ್ಬೋದು. ಯಾಕಂದ್ರೆ ಕರೆಕ್ಟ್ ಎಕ್ಸಾಕ್ಟ್ ಕರೆಕ್ಟ್ ಇದೆ ಬ್ಲೌಸ್ ಅಂತ ಕೊಟ್ಟಾಗ ಕರೆಕ್ಟ್ ಆಗಿ ಬರುತ್ತೆ ಫಿಟ್ಟಿಂಗು. ಅಂದ್ರೆ ಇಲ್ಲಿ ಕರು ಶೇಪ್ ಹಾಕೋದಿಕ್ಕೆ ತುಂಬಾ ಜನಕ್ಕೆ ಈ ಕರು ಶೇಪ್ ಹಾಕೋದಿಕ್ಕೆ ಬರ್ತಾ ಇರಲ್ಲ. ಈ ರೀತಿ ಕರು ಶೇಪಿಗೋಸ್ಕರ ನಾವು ಅಳತೆ ಬ್ಲೌಸನ್ನೇ ಉಪಯೋಗಿಸ್ಕೋಬಹುದು. ಅಳತೆ ಬ್ಲೌಸ್ ಅಲ್ಲಿ ಕರೆಕ್ಟ್ ಆಗಿ ಇಲ್ಲ ಅಂತ ಹೇಳಿದ್ರೆ ನೀವು ಶೇಪ್ ಅನ್ನ ಹಾಕೋಬಹುದು. ಮತ್ತೆ ಫ್ರೆಂಡ್ಸ್, ತುಂಬಾ ದಪ್ಪ ಇರೋರಿಗೆ ನೀವು ಆದಷ್ಟು ಒಳಗೆ ತಗೊಂಡಾಗ ನೀಟಾಗಿ ಬ್ಲೌಸು ಕೂರಲ್ಲ. ನೀವು ಏನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಇದ್ ಹೊರಗ್ ತಗೋಬೇಕು. ಈ ರೀತಿ ಹೊರಗ್ ತಗೊಂಡಾಗ ಬ್ಲೌಸು ನೀಟಾಗಿ ಕೂರತ್ತೆ, ತುಂಬಾ ಚೆನ್ನಾಗ್ ಸಹ ಆಗತ್ತೆ. ಫ್ರೆಂಡ್ಸ್, ಈಗ ನಾನು ಹಾರ್ಮೋಲ್ ಶೇಪ್ ಹಾಕೋದು ಮತ್ತೆ ಬೆಲ್ಟ್ ಪಟ್ಟಿ ಹಾಕೋದು ಹೇಳ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ತುಂಬಾ ಇಂಟ್ರೆಸ್ಟ್ ಆಗಿದೆ ಮತ್ತೆ ಬಿಗಿನರ್ಸಿಗೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮತ್ತೆ ಟೈಲರಿಂಗ್ ಕಲ್ತು ಸ್ಟಿಚ್ ಮಾಡ್ತಾ ಇದ್ರೂನು ಸಹ ನಾವು ಹೇಳೋವಂತ ಪಾಯಿಂಟ್ಸು ಕೆಲವೊಂದು ಉಪಯೋಗಕ್ಕೆ ಬರುತ್ತೆ. ಎಲ್ಲರೂ ಸಹ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ತುಂಬಾ ಟಿಪ್ಸ್ಗಳ ಜೊತೆಗೆ ಈ ವಿಡಿಯೋ ಇರುತ್ತೆ. ಕುತ್ತಿಗೆ ಅಗ್ಲ ಆಯ್ತು, ಕುತ್ತಿಗೆ ಉದ್ದ ಆಯ್ತು, ಭುಜ ಆಯ್ತು. ಭುಜಕ್ಕೀಗ ಒಂದು ಕಾಲ್ ಇಂಚಿಗೆ ನಾವು ಮಾರ್ಕ್ ಮಾಡ್ಬೇಕು. ಈ ರೀತಿ ಮಾಡೋದ್ರಿಂದ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಹಾಗೆ ಈಗ ಹಾರ್ಮೋಲ್ ಇಟ್ಕೋಬೇಕು ಒಂದು ಕಾಲಿಗೆ. ಫ್ರೆಂಡ್ಸ್, ಮತ್ತೊಂದು ಈ ಗೋಲ್ಡನ್ ಬ್ಲೌಸ್ ಇದೆಯಲ್ವಾ, ಇದು ಸ್ವಲ್ಪ ಕಂಕುಳಲ್ಲಿ ಕುಪ್ಪೆ ತರ ಬರೋದು ಜಾಸ್ತಿ ಪ್ರಾಬ್ಲಮ್ ಇರುತ್ತೆ. ಯಾಕಂದ್ರೆ ಸ್ವಲ್ಪ ಒರಟಿರೋದ್ರಿಂದ ಈ ಬ್ಲೌಸ್ ಪೀಸು ಕುಪ್ಪೆ ತರ ಬರುತ್ತೆ. ಇದಕ್ಕೆ ನಾನು ಯಾವ ರೀತಿ ಇಟ್ಕೋಬೇಕು ಅಂತ ಹೇಳಿ ಹೇಳ್ತೀನಿ. ಇದಕ್ಕೆ ನೀವು ಒಂದ್ ಇಂಚು ಹಾರ್ಮೋಲ್ ರೌಂಡಿಂಗ್ ಇಟ್ಕೊಳ್ಳಿ. ಬೇರೆ ಎಲ್ಲದಕ್ಕೂ ನೀವು ಹಾರ್ಮೋಲ್ ರೌಂಡಿಂಗು ಒಂದು ಕಾಲ್ ಇಂಚ್ ಇಟ್ಕೊಳ್ತಿದ್ರಿ, ಇದಕ್ಕೆ ನೀವು ಒಂದ್ ಇಂಚ್ ಇಟ್ಕೊಳ್ಳಿ. ಈ ರೀತಿ ಇಡೋದ್ರಿಂದ ಬ್ಲೌಸು ಕಂಕುಳಲ್ಲಿ ಕುಪ್ಪೆ ಬರೋದಿಲ್ಲ. ಅಂದ್ರೆ ಬ್ಯಾಕ್ ಡೀಪ್ ಸಹ ಜಾಸ್ತಿ ಇರುತ್ತೆ. ಬ್ಯಾಕ್ ಡೀಪ್ ಸಹ ಜಾಸ್ತಿ ಇರೋದ್ರಿಂದ ನೀವು ಮತ್ತೆ ಇಲ್ಲಿಗೆ ಮುಕ್ಕಾಲ್ ಇಂಚಿಗೆ ಇನ್ನೊಂದು ಮಾರ್ಕ್ ಮಾಡ್ಬೇಕು. ಅಂದ್ರೆ ಫ್ರಂಟ್ ಭಾಗ ಇಲ್ಲೂ ಸಹ ಕಾಲ್ ಇಂಚು ಹೊರಗಡೆ ತರಬೇಕು.
ಈ ರೀತಿ ಮಾಡಿ ಕಟ್ ಮಾಡ್ಬೇಕು. ಈಗ ಬೆಲ್ಟ್ ಪಟ್ಟಿನ ಬೆಲ್ಟ್ ಪಟ್ಟಿನ ತುಂಬಾ ಈಸಿಯಾಗಿ ಇಟ್ಕೊಬೋದು ನೀವು. ಹೇಗಂತ ಅಂದ್ರೆ ನೋಡಿ, ಬಿಗಿನರ್ಸ್ ಏನಾದ್ರು ಕಲಿತಾ ಇದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಈ ಭುಜದಿಂದ ನಿಪ್ಪಲ್ ಪಾಯಿಂಟ್ ಈ ರೀತಿ ಸ್ವಲ್ಪ ಎಳೆದ್ಬಿಟ್ಟು ನೋಡ್ಕೊಬೇಕು. ಹದಿಮೂರು ಇಂಚ್ ಇದೆ. ಇವರು ಹೈಟು ಇದ್ದಾರೆ, ಪರ್ಸನಾಲಿಟಿನೂ ಇದ್ದಾರೆ, ಹಾಗಾಗಿ ಇವರಿಗೆ ಜಾಸ್ತಿ ಬರ್ತಾ ಇದೆ ನೋಡಿ. ಹದಿಮೂರು ಇಂಚು, ಹದಿಮೂರು ಇಂಚಿಗೆ ಒಂದ್ ಇಂಚು ಕೆಳಗಡೆ ಮಾರ್ಕ್ ಮಾಡ್ಕೊಬೇಕು. ನಾನು ತುಂಬಾ ಜಾಸ್ತಿ ಎಳೆದು ನೋಡಿದೀನಿ, ಹಾಗಾಗಿ ಹದಿಮೂರುವರೆ ಇಟ್ಕೊಳ್ತೀನಿ. ಅಂದ್ರೆ ಈಗ ನಾನು ಬ್ಲೌಸ್ ಅಲ್ಲಿ ಸಹ ಇಟ್ಬಿಟ್ಟು ತೋರಿಸ್ತೀನಿ ನೋಡಿ. ಇಲ್ಲಿ ಕರೆಕ್ಟ್ ಆಗಿ ಇಲ್ಲಿಗಿದ್ರೆ ಸಾಕು. ಈಗ ನಾವು ಬ್ಲೌಸ್ ಅಲ್ಲೇನೆ ನಾವು ಈ ಹುಕ್ಸ್ ಒಂದು ಎರಡು ಮೂರು ನಾಲ್ಕು ಈ ಬೆಲ್ಟ್ ಪಟ್ಟಿ ತನಕ ಕರೆಕ್ಟ್ ಆಗಿ ಇದನ್ನ ಈ ರೀತಿ ಇಡಬೇಕು. ಬೆಲ್ಟ್ ಪಟ್ಟಿದು ಇಲ್ಲಿಗೆ ಬಂದಿದೆ, ಇದರಿಂದ ಒಂದ್ ಇಂಚಿಗೆ ಕೆಳಗ್ ಬರ್ಬೇಕು. ಬೆಲ್ಟ್ ಪಟ್ಟಿ ಕರೆಕ್ಟ್ ಆಗಿ ಬರುತ್ತೆ ಫ್ರೆಂಡ್ಸ್, ಇದ್ರಲ್ಲಿ ಯಾವುದೇ ತರ ಮಿಸ್ ಆಗೋದಿಲ್ಲ. ಹಾಗೆ ಕಂಕ್ಳು ಹತ್ರ ಇಲ್ಲಿ ಕರೆಕ್ಟ್ ಆಗಿ ಇಲ್ಲಿಡಿ, ಇಲ್ಲಿಂದ ಕರೆಕ್ಟ್ ಆಗಿ ಒಂದ್ ಇಂಚಿಗೆ ಮಾರ್ಕ್ ಮಾಡಿ. ಈಗ ಬೆಲ್ಟ್ ಪಟ್ಟಿ ಶೇಪ್ ಅನ್ನ ಆರಾಮಾಗಿ ನೀವು ಹಾಕ್ಬೋದು ನೋಡಿ. ಫಸ್ಟ್ ಸ್ಟಾರ್ಟಿಂಗ್ ಇಂದ ಹೇಳ್ತೀನಿ, ಹುಕ್ಸು ಸ್ಟಾರ್ಟಿಂಗ್ ಇಂದ ಹುಕ್ಸ್ ಹಾಕಿರೋ ಕಡೆನೆ ತಗೊಳ್ಳಿ. ಇಲ್ಲಿ ಬೆಲ್ಟ್ ಪಟ್ಟಿ ಬಂದಿದೆ, ನಾವು ಕರೆಕ್ಟ್ ಆಗಿ ಇಡ್ಬೇಕು. ಒಂದ್ ಇಂಚು ಕೆಳಗ್ ಬರ್ಬೇಕು. ಹಾಗೆ ನಿಪ್ಪಲ್ ಪಾಯಿಂಟ್ ಇಡೋದು ನೋಡಿ, ಶೋಲ್ಡರ್ ಹತ್ರ ಇಟ್ಬಿಟ್ಟು ಇಡ್ಬೇಕು. ಒಂದ್ ಇಂಚು ಕೆಳಗ್ ತರ್ಬೇಕು. ಬ್ಲೌಸ್ ಅನ್ನ ತುಂಬಾ ಎಳಿಬೇಡಿ, ಈ ಒಂದ್ ಇಂಚು ಕೆಳಗ್ ತರ್ಬೇಕು. ಸ್ವಲ್ಪ ಕೆಳಗಡೆನೆ ಕಟ್, ತುಂಬಾ ಕ್ರಾಸ್ ಅಲ್ಲಿ ಮೇಲೆ ತರಬಾರ್ದು, ಇಷ್ಟೇ ಸಾಕು. ಇಷ್ಟು ಫ್ರಂಟ್ ಪಾರ್ಟ್ ಆಯ್ತು. ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡೋಣ ಫ್ರೆಂಡ್ಸ್. ಈ ಬ್ಲೌಸ್ ಹೊಲ್ದು ಕೊಟ್ಮೇಲೆ ಹೇಗಾಯ್ತು ಅಂತ ಸಹ ನಾನು ಹೇಳ್ತೀನಿ, ಕಸ್ಟಮರ್ ಏನಂದ್ರು ಅಂತ ಹೇಳಿ. ಫ್ರೆಂಡ್ಸ್, ಮತ್ತೆ ಮತ್ತೊಂದು ಹೇಳಕ್ ಇಷ್ಟಪಡ್ತೀನಿ. ಇವರು ಫಸ್ಟ್ ಬ್ಲೌಸ್ ಇವಾಗ ತುಂಬಾ ಕಿರಿಕಿರಿ ಮಾಡಿರೋದ್ರಿಂದ ಈ ಬ್ಲೌಸ್ ಅಮೌಂಟ್ ಕೊಟ್ಮೇಲೆ ನಾನು ಸ್ಟಿಚ್ ಮಾಡ್ತಾ ಇದೀನಿ. ಈ ಬ್ಲೌಸ್ ಅನ್ನು ಕೊಟ್ಟೋಗಿ ಅವರು ತುಂಬಾ ದಿವಸ ಆಗಿತ್ತು, ಅಂದ್ರೆ ನಾಲ್ಕೈದು ದಿವಸ ಆಗಿತ್ತು. ನಾನು ಸ್ಟಿಚ್ ಮಾಡೋದಕ್ಕೆ ಹೋಗಿರ್ಲಿಲ್ಲ. ಅಷ್ಟು ಬೇಗ ಸ್ಟಿಚ್ ಮಾಡ್ಕೊಟ್ರೆ ನಮ್ ಬೆಲೆ ಅವ್ರಿಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಹಾಗೆ ಇಟ್ಟಿದ್ದೆ. ಅವರು ನಿನ್ನೆ ಮತ್ತೆ ಇವತ್ತು ಇದರ ಪೂರ್ತಿ ದುಡ್ಡನ್ನ ಕೊಟ್ರು. ಹಾಗಾಗಿ ನಾನು ಇವತ್ತು ಈ ಬ್ಲೌಸ್ ಅನ್ನ ಕಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾನು ಸ್ವಲ್ಪ ಅವರು ಬಡವರಿದ್ರು ಅಂತ ಹೇಳ್ಬಿಟ್ಟು ಅಮೌಂಟ್ ಅನ್ನ ಕಡಿಮೆ ಇಸ್ಕೊಳ್ತಿದ್ದೆ, ಕಷ್ಟ ಅಂತ ಹೇಳಿ. ಆದ್ರೆ ಅವರು ಬೇರೆ ಟೈಲರ್ಗಳ ಹತ್ರ ಹೋಗ್ತಾ ಇರೋದು, ಮತ್ತೆ ನನ್ಗೇನೆ ಅವರು ಚೆನ್ನಾಗ್ ಹೊಲ್ಕೊಟ್ರು ಚೆನ್ನಾಗಾಗಿಲ್ಲ ಅಂತ ಹೇಳಿದ್ದಕ್ಕೋಸ್ಕರ ನಾನು ಮತ್ತೆ ಅಮೌಂಟನ್ನ ನೀವು ಕೊಟ್ಬಿಟ್ಟೆ ಒಯ್ರಿ ಅಂತೇಳಿ ಸ್ಟ್ರಿಕ್ಟ್ ಆಗಿ ಹೇಳ್ದೆ. ಹಾಗಾಗಿ ಅವ್ರೀಗ ಅಮೌಂಟ್ ಕೊಟ್ಮೇಲೆನೆ ನಾನು ಇದನ್ನ ಕಟಿಂಗ್ ಮಾಡ್ತಾ ಇದ್ದೀನಿ, ಸ್ಟಿಚಿಂಗ್ ಮಾಡ್ತೀನಿ. ಈ ನೋಡಿ, ಈ ತರ ಮಾಡೋ ಅಂತವ್ರಿಗೆ ನಾವು ಹೀಗೆ ಮಾಡ್ಬೇಕು.
ನೋಡಿ, ಕುತ್ತಿಗೆಯನ್ನ ಕಟ್ ಮಾಡಿದೆ, ಕಂಕಳು ನಾಲ್ಕು ಶೇಪ್ ಅನ್ನ ಕಟ್ ಮಾಡಿದೆ. ಹಾಗೆ ಶೋಲ್ಡರ್ ಭುಜದ ಹತ್ರ ಒಂದು ಕಾಲ್ ಇಂಚಿಗೆ ಈ ರೀತಿ ಕಟ್ ಮಾಡ್ಬೇಕು. ನಂತರ ಇದೆರಡನ್ನು ಎಕ್ಸ್ಟ್ರಾ ಈ ರೀತಿ ತಕ್ಕೊಳ್ಳಿ. ಈಗ ಕಂಕಳನ್ನ ಫ್ರಂಟ್ ಮುಂಭಾಗ ಇನ್ನೊಂದು ಶೇಪು ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟಿಂಗ್ ಆಯ್ತು. ಈಗ ಕೆಲವು ಸರಿ ಫಿಟ್ಟಿಂಗ್ ಅಲ್ಲಿ ಪ್ರಾಬ್ಲಮ್ ಬರುತ್ತೆ, ಅಂದ್ರೆ ಈ ಸ್ಟ್ರೈಟ್ ಆಗಿ ಫಿಟ್ಟಿಂಗ್ ಬರೋದಿಲ್ಲ. ಆಗ ನಾವು ಇಲ್ಲಿ ಚೆಕ್ ಮಾಡ್ಕೊಬೇಕು, ನಾವು ಇಟ್ಟಿರೋದಕ್ಕೂ ಕಟಿಂಗ್ ಮಾಡಿರೋದಕ್ಕೂ ಕರೆಕ್ಟ್ ಇದೆಯಾ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಕರೆಕ್ಟ್ ಆಗಿದೆ. ನಿಮ್ಗೆ ಅಳತೆ ಬ್ಲೌಸ್ ಅಲ್ಲಿ ಇಡೋದಕ್ಕೆ ಕಷ್ಟ ಆಯ್ತು ಅಂತಂದ್ರೆ ಟೇಪಲ್ಲಿ ಸಹ ಅಳತೆ ಮಾಡ್ಕೋಬಹುದು. ಒಂಬತ್ತು ಇಂಚಿದೆ, ಕರೆಕ್ಟ್ ಆಗಿದೆ ಫ್ರೆಂಡ್ಸ್. ಈ ಪಾಯಿಂಟಿಗೂ ಕಂಕ್ಳು ರೌಂಡಿಗೂ ಕರೆಕ್ಟ್ ಆಗಿದ್ದಾಗ ಇವರಿಗೆ ಕಂಕ್ಳು ಹತ್ರ ಕರೆಕ್ಟ್ ಆಗಿ ಫಿಟ್ಟಿಂಗ್ ಕೂರುತ್ತೆ, ಬಫ್ ಬರೋದಿಲ್ಲ, ಮತ್ತೆ ಈ ಸೈಡ್ ಕ್ರಾಸ್ ಆಗಿ ಲೈನ್ ಸಹ ಬರೋದಿಲ್ಲ, ಕರೆಕ್ಟ್ ಆಗಿ ಬರುತ್ತೆ. ರೌಂಡಿಂಗು ಮತ್ತೆ ಎದೆ ಸುತ್ತಳತೆ ಎರಡನ್ನೂ ಮ್ಯಾಚ್ ಮಾಡಿ ನೋಡ್ಕೊಬೇಕು. ಅವಾಗ ಕರೆಕ್ಟ್ ಆಗಿದ್ರೆ ಕರೆಕ್ಟ್ ಆಗತ್ತೆ. ಕೆಲವು ಸರಿ ನೀವು ಇಲ್ಲಿ ಟೈಟ್ ಆಗಿ ಸ್ಟಿಚ್ ಮಾಡಿದಾಗ ಶೋಲ್ಡರ್ ಡ್ರಾಪ್ ಆಗುವಂತದ್ದು ಮತ್ತೆ ಬ್ಲೌಸು ಕರೆಕ್ಟ್ ಆಗಿ ಕೂರದೇ ಇರುವಂತ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಎದೆ ಸುತ್ತಳತೆ ಮತ್ತೆ ಕಂಕ್ಳು ರೌಂಡಿಂಗ್ ಅನ್ನ ಕರೆಕ್ಟ್ ಆಗಿ ಮ್ಯಾಚ್ ಮಾಡ್ಬೇಕು. ಈಗ ಫ್ರಂಟ್ ಪಾರ್ಟ್ ಆಯ್ತು. ಈಗ ಬ್ಯಾಕ್ ಪಾರ್ಟ್. ಇವರು ಬ್ಯಾಕ್ ಅಲ್ಲಿ ರೌಂಡ್ ಮಾತ್ರ ಇಡಿ ಅಂತ ಹೇಳಿದ್ರೆ, ಹಾಗಾಗಿ ನಾನು ಬ್ಯಾಕ್ ಅಲ್ಲಿ ರೌಂಡ್ ನೆಕ್ಕೆನೆ ಇಡ್ತೀನಿ. ಈಗ ಬ್ಯಾಕ್ ಡೀಪ್ ಅನ್ನ ನೋಡ್ಕೊಬೇಕು. ಬ್ಲೌಸ್ ಅನ್ನ ನೀಟಾಗಿ ಈ ರೀತಿ ಇಟ್ಬಿಟ್ಟು ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ಒಂದ್ಸರಿ ಚೆಕ್ ಮಾಡ್ಬೇಕು. ಬ್ಯಾಕ್ ಡೀಪ್ ಬಂದ್ಬಿಟ್ಟು ಇವ್ರದ್ದು ಹತ್ತು ಇಂಚ್ ಇದೆ, ಹತ್ತು ಇಂಚ್ ಇದೆ. ಹತ್ತು ಇಂಚಿಗೆ ಅರ್ಧ ಇಂಚ್ ಆ್ಯಡ್ ಮಾಡ್ಬೇಕು. ಇಲ್ಲಿ ಇವರು ಎದೆ ಸುತ್ತಳತೆ ತುಂಬಾ ಜಾಸ್ತಿ ಇರೋದ್ರಿಂದ ನಾವು ಎರಡೂವರೆಗೆ ಮಾರ್ಕ್ ಮಾಡ್ಬೇಕು. ಮತ್ತೆ ಬೆನ್ನು ತುಂಬಾ ಅಗ್ಲ ಇರೋದ್ರಿಂದ ಸಹ ಇಲ್ಲಿ ಎರಡು ಇಂಚಿಗೆನೆ ಈ ರೀತಿ ಕ್ರಾಸಲ್ಲಿ ಬಾಕ್ಸ್ ಹಾಕೊಬೇಕು ಬ್ಯಾಕ್ ಅಲ್ಲಿ. ಈಗ ರೌಂಡ್ ಶೇಪ್ ಅನ್ನ ಕೊಡೋಣ. ಈ ರೀತಿ ರೌಂಡ್ ಶೇಪ್ ಆದ್ರೂ ಕೊಡ್ಬೋದು, ಇಲ್ಲಾಂದ್ರೆ ಅವ್ರ ಅಳತೆ ಬ್ಲೌಸ್ ಅಲ್ಲೂ ರೌಂಡ್ ಇದ್ದು ನೀವು ಅವರು ರೌಂಡೇ ಹೇಳಿದ್ರು ಅಂತ ಅಂದ್ರೆ ನೀವು ಈ ರೀತಿ ನೋಡಿ, ಈಗ ಬ್ಯಾಕ್ ಅಲ್ಲಿ ಕಟ್ ಮಾಡೋಣ. ನೋಡಿ, ಈ ರೀತಿ ರೌಂಡ್ ಆಗಿ ನೋಡಿ ಈ ರೀತಿ ಬರುತ್ತೆ. ಈ ರೀತಿ ತಕ್ಕೊಂಡ್ಬಿಟ್ಟು ಸ್ವಲ್ಪ ಬೇಕಾದ್ರೆ ಈ ರೀತಿ ರೌಂಡ್ ಶೇಪ್ ಆಯ್ತು. ಈಗ ಫ್ರಂಟ್ ಅಲ್ಲಿ ಫ್ರಂಟ್ ಪಾರ್ಟು ಈ ರೀತಿ ಫಸ್ಟ್ ಮಡ್ಚ್ಕೊಳ್ಳಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಇದು ಫ್ರಂಟ್ ಟಕ್ಸ್ ಹಾಕುವಂಥದ್ದು. ಇಲ್ಲಿ ಇವರು ದಪ್ಪ ಇರೋದ್ರಿಂದ ಎರಡೂವರೆ ತಗೊಳ್ಳಿ. ಸ್ವಲ್ಪ ತೆಳು ಇರೋರಿಗೆ ಹತ್ತು ಇಂಚ್ ಒಳಗಿರೋರಿಗೆ ಎರಡು ಇಂಚ್ ತಗೊಳ್ಳಿ. ಈ ಕಡೆ ಅರ್ಧ ಇಂಚು, ಈ ಕಡೆ ಈ ಕಡೆ ಅರ್ಧ ಇಂಚು ಮಾಡ್ಕೊಳ್ಳಿ. ಮತ್ತೆ ಇಲ್ಲಿಂದ ಎರಡೂವರೆ ಇಂಚು, ಯಾಕಂದ್ರೆ ದಪ್ಪ ಇರೋರಿಗೆ ಎರಡೂವರೆ ಇಂಚ್ ಗ್ಯಾಪ್ ಕೊಡ್ಬೇಕು, ಆಗ ಕಪ್ಸು ಕರೆಕ್ಟ್ ಆಗಿ ಕೂರುತ್ತೆ. ಮತ್ತೆ ಇಲ್ಲಿಂದ ಎರಡೂವರೆ ಇಂಚು, ಎರಡೂವರೆ ಇಂಚು ದಪ್ಪ ಇರೋರಿಗೆ ಗ್ಯಾಪ್ ಕೊಟ್ಕೊಬೇಕು, ಆಗ ಕಪ್ಸು ಕರೆಕ್ಟ್ ಆಗಿ ಕೂರುತ್ತೆ. ನೋಡಿ, ಫಸ್ಟ್ ಫೋಲ್ಡಿಂಗು ಈ ರೀತಿ ಶೋಲ್ಡರ್ ಶೋಲ್ಡರ್ ಕರೆಕ್ಟ್ ಆಗಿ ಮಡ್ಚೋದು, ಎರಡನೇ ಫೋಲ್ಡಿಂಗು ಈ ರೀತಿ, ಮೂರನೇ ಫೋಲ್ಡಿಂಗು ಈ ರೀತಿ ಕಚ್ ಕಚ್ ಹಾಕೊಂಡು ಈ ರೀತಿ ಬಿಡಿಸ್ಕೊಂಡು ಇಲ್ಲಿಂದ ಇಲ್ಲಿಗೆ ಎರಡೂವರೆ ಅರ್ಧ ಅರ್ಧ ಇಂಚು, ಮತ್ತೆ ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚ್ ಗ್ಯಾಪು, ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚ್ ಗ್ಯಾಪು, ಮತ್ತೆ ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚ್ ಗ್ಯಾಪು. ಹಾಗೆ ಇದೇ ಮಾರ್ಕು ಇಲ್ಲಿ ಬರ್ಬೇಕು ಅಂತಂದ್ರೆ ಕರೆಕ್ಟ್ ಆಗಿ ಈ ರೀತಿ ಫೋಲ್ಡ್ ಮಾಡ್ಕೊಂಡು ನೀವು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿದ್ರೆ ಅದೇ ಅಚ್ಚು ಬಿದ್ದಿರತ್ತೆ. ಇಲ್ಲ ಅಂತಂದ್ರೆ ನೀವು ಈ ರೀತಿ ಮಾಡ್ಕೊಂಡು ಹಾಗೇನೆ ಇಲ್ಲಿ ಡಾಟ್ ಡಾಟ್ ಅನ್ನ ಇಟ್ಕೋಬಹುದು, ಕರೆಕ್ಟ್ ಆಗಿ ಪಾಯಿಂಟ್ ಬರುತ್ತೆ. ಈ ರೀತಿ ಡಾಟ್ ಅನ್ನು ಇಟ್ಕೊಂಡು ನೀವು ಮಾರ್ಕ್ ಅನ್ನ ಹಾಕ್ಬೋದು, ಕರೆಕ್ಟ್ ಆಗಿ ಬರುತ್ತೆ. ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು. ಒಂದ್ ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ. ಈಗ ಇದು ಮೈನ್ ಫ್ಯಾಬ್ರಿಕ್ಕು.
ಹಾಗೆ ಬೆಲ್ಟ್ ಪಟ್ಟಿ ಸಹ ಕರೆಕ್ಟ್ ಇದೆ. ಇದಕ್ಕೆ ನೀವು ಯಾವುದೇ ಇನ್ನೂ ಎರಡು ಬೆಲ್ಟ್ ಪಟ್ಟಿನ ನೀವು ಆಡ್ ಮಾಡ್ಕೊಬೋದು ಫ್ರೆಂಡ್ಸ್. ಮತ್ತೆ ನೀವು ಬ್ಲೌಸ್ ಕಟಿಂಗ್ ಮಾಡುವಾಗ ಆದಷ್ಟು ಬೆಲ್ಟ್, ಈಗ ನೋಡಿ ಈ ಬ್ಲೌಸ್ ಕರೆಕ್ಟಾಗಿ ಹೀಗಿಟ್ರೆ ಈಗ ಕೂರ್ತಾ ಇದೆ. ಈ ದಪ್ಪ ಇರೋರಿಗೆ ಏನು ಅಂತಂದ್ರೆ ಕಪ್ಸು ಕರೆಕ್ಟಾಗಿ ಈ ರೀತಿ ಕೂರ್ಬೇಕು. ನೀವು ಅವ್ರು ಕೊಟ್ಟಿರೋದಕ್ಕಿಂತ ಸ್ವಲ್ಪ ಒಂದ್ ಇಂಚು ಕೆಳಗಡೆನೆ ಇಟ್ಟು ಮಾರ್ಕ್ ಮಾಡ್ಬೇಕು, ಬಿಟ್ರೆ ಮೇಲೆ ಮಾರ್ಕ್ ಮಾಡಬಾರ್ದು. ಯಾಕಂದ್ರೆ ದಪ್ಪ ಇರೋರಿಗೆ ಕೈ ಎತ್ತಿದಾಗ ಮೇಲೆ ಹೋಗುವಂತ ಸಾಧ್ಯತೆ ಇರುತ್ತೆ. ಆದಷ್ಟು ಬೆಲ್ಟ್ ಪಟ್ಟಿನ ನೀವು ಸ್ವಲ್ಪ ತುಂಬಾನು ಕೆಳಗಲ್ಲ ತಗೊಬೇಕು. ಈಗ ನೋಡಿ ಕರೆಕ್ಟ್ ಆಗಿ ಬರುತ್ತೆ. ಸ್ಟಿಚ್ ಮಾಡಿದಾಗ ಹೋಗ್ಬಿಟ್ಟು ಈ ಬೆಲ್ಟ್ ಪಟ್ಟಿಗೆ ಕರೆಕ್ಟ್ ಆಗಿ ಬರುತ್ತೆ. ಇನ್ನೆರಡು ಬೆಲ್ಟ್ ಪಟ್ಟಿ ಸೇರಿಸ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಈಗ ನಾನು ಸ್ಲೀವ್ ಅನ್ನ ಮಾತ್ರ ಮೇನ್ ಫ್ಯಾಬ್ರಿಕ್ ಅಲ್ಲೇ ಕಟ್ ಮಾಡ್ತೀನಿ. ಬಿಗಿನರ್ಸ್ ಆಗಿದ್ರೆ ನೀವು ಲೈನಿಂಗ್ ಅಲ್ಲೇ ಕಟ್ ಮಾಡ್ಬೋದು, ಹಾಳಾಗತ್ತೆ ಅನ್ನೋ ಅಂತ ಈ ನಿಮ್ಗೆ ಅನ್ಸಿದ್ರೆ. ನೋಡಿ ಈ ರೀತಿ ಎಡ್ಜಿಂಗ್ ಬರುತ್ತಲ್ಲ, ಮತ್ತೆ ಈ ಫ್ಲವರ್ ಮೇಲ್ ಬರೋ ರೀತಿನೇ ನಾನು ಸ್ಲೀವ್ ಅನ್ನ ಕಟ್ ಮಾಡ್ತಿದ್ದೀನಿ. ಅದೇ ರೀತಿ ಲೈನಿಂಗ್ ಅನ್ನು ಸಹ ಇಟ್ಬಿಟ್ಟು ಕಟ್ ಮಾಡ್ಬೋದು, ಮೇಲೆ ಬರುತ್ತೆ. ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡಿಂಗ್ ಮಾಡಿ ಫೋಲ್ಡಿಂಗ್ ಮಾಡಿ ಬ್ಲೌಸ್ ಅನ್ನ ಸ್ಲೀವ್ ಅನ್ನ ಈ ರೀತಿ ಇದ್ರ ಮೇಲೆ ಇಡಿ. ಕರೆಕ್ಟ್ ಆಗಿ ಈ ರೀತಿ ಇಟ್ಬಿಟ್ಟು ಒಂದ್ ಇಂಚು ಒಂದ್ ಇಂಚು ಮಾರ್ಜಿನ್ಗೆ ಬಿಡ್ಬೇಕು. ಸ್ವಲ್ಪ ಹೈಟಿಗೆ ತಂದ್ರೆ ಒಂದ್ ಇಂಚು ಕರೆಕ್ಟ್ ಆಯ್ತು, ಮಾರ್ಕ್ ಮಾಡ್ಕೊಳ್ಳಿ. ಈಗ ನೋಡಿ ಫ್ರೆಂಡ್ಸ್, ಈಗ ಸ್ಲೀವು ಸ್ಲೀವಿನ ಕಂಕ್ಳಿನ ಅಗ್ಲ ತಗೋಬೇಕು. ಸ್ಲೀವಿನ ಅಂದ್ರೆ ಅದ್ ಬ್ಲೌಸ್ ಅಲ್ಲಿ ಅಳತೆ ಮಾಡ್ತಿದ್ದು, ಇದು ನಾನು ಅಳತೆ ತಗೊಂಡು ಹನ್ನೊಂದು ಇಂಚಿದೆ. ಇಲ್ಲಿ ನೋಡ್ಕೊಬೇಕು, ಹನ್ನೊಂದು ಇಂಚ್ ಇಲ್ಲ, ಇದಕ್ಕೆ ಬಟ್ಟೆ ಅಟ್ಯಾಚ್ ಕೊಡ್ಬೇಕು ನಾವು. ಎಷ್ಟು ಬಟ್ಟೆ ಅಟ್ಯಾಚ್ ಕೊಡ್ಬೇಕಂದ್ರೆ ಒಂಬತ್ತು ಹತ್ತು ಹನ್ನೊಂದು, ಹನ್ನೊಂದು ಇಂಚಿಗೆ ಬಟ್ಟೆ ಅಟ್ಯಾಚ್ ಅನ್ನ ಕೊಡ್ಬೇಕಾಗತ್ತೆ ಸ್ಲೀವಿಗೆ. ಹಾಗಾಗಿ ನಾವೀಗ ಅಳತೆ ಬ್ಲೌಸ್ ಅಲ್ಲಿ ಹಾಗೆ ಒಂದು ಮಾರ್ಕ್ ಮಾಡಿ ಸ್ಲೀವ್ ಅನ್ನ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಬೇಕು. ನೋಡಿ ಈ ರೀತಿ ರೆಡಿ ಮಾಡ್ಕೊಬೇಕು. ಇಲ್ಲಿ ಇನ್ನೂ ಬಟ್ಟೆ ಅಟ್ಯಾಚ್ ಮೂರ್ ಇಂಚು ಕೊಡ್ಬೇಕಾಗತ್ತೆ. ಹಾಗೆ ಸ್ಲೀವ್ ಡೌನಿಂಗ್ ಬಂದ್ಬಿಟ್ಟು ಮೂರ್ ಇಂಚಿಗೆ ಇಟ್ಕೊಬೇಕು. ಇಲ್ಲಿ ಬ್ಲೌಸ್ ಸ್ಟಿಚ್ ಆದ್ಮೇಲೆ ಇಲ್ಲಿಗೆ ಬರುತ್ತೆ, ಅಂದ್ರೆ ಇನ್ನೂ ಅರ್ಧ ಇಂಚ್ ಕೆಳಗ್ ಬರುತ್ತೆ. ಸ್ಲೀವ್ ಉದ್ದ ಸ್ಲೀವ್ ಆಗಿರೋದ್ರಿಂದ ಮೂರ್ ಇಂಚು ಡೌನಿಂಗ್ ಬೇಕಾಗತ್ತೆ. ಇದರ ಸ್ಲೀವಿನ ಉದ್ದ ಬಂದ್ಬಿಟ್ಟು ಹತ್ತು ಇಂಚ್ ಇದೆ, ನಾವು ಹನ್ನೊಂದು ಇಂಚ್ ಇಟ್ಕೊಂಡಿದೀವಿ. ಈಗ ಇಲ್ಲಿಂದ ಎರಡೂವರೆ ಇಂಚಿಗೆ ಏನೇ ತರ ಬದಲಾವಣೆ ಮಾಡಬಾರ್ದು. ಇಲ್ಲಿ ಹೀಗೆ ಬಂದ್ಬಿಟ್ಟು ಇಲ್ಲಿಂದ ಡೌನಿಂಗ್ ತರಬೇಕು. ಇನ್ನು ಸೆಕೆಂಡ್ ಶೇಪ್ ಅನ್ನ ನಾನು ಬ್ಲೌಸ್ ಸ್ಟಿಚ್ ಮಾಡ್ಬೇಕಾದ್ರೆ ಹಾಕ್ತೀನಿ.
ಈಗ ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ. ಇದು ಸ್ಲೀವಿಗೆ ನಾವು ಸ್ಲೀವು ಇಲ್ಲಿ ಜಾರೋದ್ರಿಂದ ಸ್ಲೀವ್ ಹತ್ರ ಎಡ್ಜಿಂಗ್ ಅಲ್ಲಿ ಒಂದು ಪಿನ್ ಅನ್ನ ಮಾಡ್ಕೊಬೇಕು. ಮಾಡ್ಕೊಂಡು ಕಟ್ ಮಾಡೋದ್ರಿಂದ ಯಾವುದೇ ರೀತಿ ಜಾರೋದಿಲ್ಲ. ನೋಡಿ ಫ್ರೆಂಡ್ಸ್, ಈಗ ಸ್ಲೀವ್ ಮಾರ್ಕ್ ಅನ್ನ ಹಾಕಿದೀನಿ. ಈಗ ಕಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಸ್ಟಿಚ್ ಆದ್ಮೇಲೆ ಈ ಪಾಯಿಂಟಿಗೆ ಬರುತ್ತೆ. ಸೇಮ್ ಮೆಜರ್ಮೆಂಟ್ ಬ್ಲೌಸ್ ಅಲ್ಲಿ ಎಷ್ಟಿತ್ತು ಅಷ್ಟೇ ಬರುತ್ತೆ. ನಾನು ಇನ್ನೊಂದು ಶೇಪನ್ನ ಲೈನಿಂಗ್ ಎಲ್ಲ ಅಟ್ಯಾಚ್ ಆದ್ಮೇಲೆ ಕೊಡ್ತೀನಿ. ಆದ್ರೂ ಸಹ ನಾನು ಸ್ವಲ್ಪ ಶೇಪನ್ನ ತೆಗ್ದಿರ್ತೀನಿ. ಕೆಲವು ಸರಿ ಸ್ಟಿಚ್ ಮಾಡುವಾಗ ಹಾಗೆ ಮರ್ತೋಗುತ್ತೆ, ಆದ್ರಿಂದ ಸ್ವಲ್ಪ ಶೇಪನ್ನ ಇಷ್ಟು ಶೇಪನ್ನ ತೆಗಿತೀನಿ. ಅಂದ್ರೆ ಒಂದ್ ಶೇಪನ್ನ ನೋಡಿ ಈ ರೀತಿ ಸ್ಲೀವು ರೆಡಿ ಆಯ್ತು. ಕರೆಕ್ಟ್ ಆಗಿ ಈಗ ಅಳತೆ ಬ್ಲೌಸ್ ಅಲ್ಲಿ ನೋಡಿದಾಗ ಕರೆಕ್ಟಾಗಿ ಒಂದ್ ಇಂಚು ಕರೆಕ್ಟ್ ಆಗಿದೆ. ಇದಕ್ಕೆ ಲೈನಿಂಗ್ ಹಾಕಿ ಸ್ಟಿಚ್ ಮಾಡಬೇಕು. ಈಗ ನೀವು ಫ್ಲವರ್ ಅನ್ನ ನೋಡ್ಕೊಬೇಕು. ಈ ಫ್ಲವರ್ ಈ ರೀತಿ ಮೇಲ್ ಬರೋ ತರನೇ ಸ್ಟಿಚ್ ಮಾಡ್ಬೇಕು. ಈ ರೀತಿ ನೀವು ಈ ರೀತಿನೇ ಮಡ್ಚ್ಕೊಂಡು ಇದನ್ನು ಸಹ ಡಬಲ್ ಫೋಲ್ಡ್ ಮಾಡ್ಕೊಂಡು ಈ ರೀತಿನೇ ಡಬಲ್ ಫೋಲ್ಡ್ ಮಾಡ್ಬಿಟ್ಟು ಜಾಸ್ತಿ ಈ ರೀತಿ ಕಟ್ ಮಾಡ್ಕೊಂಡು ನೀವು ಬ್ಯಾಕ್ ಅಲ್ಲಿ ಸ್ಟಿಚಿಂಗ್ ಮಾಡ್ಬೋದು. ಇಲ್ಲಿ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಬೇಕಷ್ಟೇ. ನೋಡಿ, ಫ್ಲವರ್ ಸ್ಲೀವಿಗೂ ಸಹ ಹೀಗೆ ಬರುತ್ತೆ, ಫ್ರಂಟ್ ಬ್ಯಾಕ್ ಇದೇ ರೀತಿ ಬರುತ್ತೆ. ಈಗ ಫ್ರಂಟ್ ಪಾರ್ಟ್ ಅನ್ನ ಇಡೋದು. ಫ್ರಂಟ್ ಪಾರ್ಟ್ ಅನ್ನ ಫ್ರಂಟಿಗೆ ಸ್ವಲ್ಪ ಕಡಿಮೆ ಆಗ್ತದೆ ಫ್ರೆಂಡ್ಸ್. ಬಿಚ್ಚಿಬಿಟ್ಟು ಆ ಕಡೆ ಇಡೋಕೆ ಬರುತ್ತೆ. ಇದು ಮಡ್ಚ್ಬಿಟ್ಟು ಇದನ್ನೊಂದು ಕಟ್ ಮಾಡ್ಕೊಂಡ್ರೆ ಓಪನ್ ಮಾಡ್ಬಿಟ್ಟು ನಾವು ಆ ಕಡೆ ಇಡ್ಬೋದು, ಸಾಕಾಗತ್ತೆ. ಈ ರೀತಿ ಬ್ಲೌಸ್ ಕಟಿಂಗ್ ಇತ್ತು ಫ್ರೆಂಡ್ಸ್. ಫ್ರೆಂಡ್ಸ್, ಈ ಬ್ಲೌಸ್ ಆದ ತಕ್ಷಣ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಆದ್ರೆ ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ, ಇಲ್ಲ ಅಂತಂದ್ರೆ ಕಟಿಂಗ್ ವಿಡಿಯೋ ಅಷ್ಟೇ. ನೀವೆಲ್ಲ ಕೇಳಿದ್ರೆ ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ. ಈ ಬ್ಲೌಸ್ ಅನ್ನ ನಾಳೆ ಸ್ಟಿಚ್ ಮಾಡ್ತೀನಿ. ನೀವೆಲ್ಲ ಇದರ ಸ್ಟಿಚಿಂಗ್ ಬೇಕು ಅಂತ ಹೇಳಿದ್ರೆ ನಾಳೆ ವಿಡಿಯೋ ಮಾಡ್ತಾ ಸ್ಟಿಚ್ ಮಾಡ್ತೀನಿ ಫ್ರೆಂಡ್ಸ್. ಈ ರೀತಿ ಚೆನ್ನಾಗಾಗಿಲ್ಲ ಅಂತ ಹೇಳಿ ನಮ್ಗೆ ಕಿರಿಕ್ ಮಾಡಿದಂತ ಕಸ್ಟಮರು ಮತ್ತೆ ಬ್ಲೌಸ್ ಕೊಟ್ಟಾಗ ಇಸ್ಕೊಬೇಕು, ಇಸ್ಕೊಂಬಾರ್ದು ಅಂತಲ್ಲ. ಈಗ ನಾವು ಕಸ್ಟಮರ್ನ ಕಳ್ಕೊಳ್ತೀವಿ, ಆ, ಸ್ವಲ್ಪ ತಾಳ್ಮೆಯಿಂದ ಇಸ್ಕೊಂಡು ಇನ್ನು ನೀಟಾಗಿ ಸ್ಟಿಚ್ ಮಾಡ್ಕೊಡೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಆದ್ರೆ ನಮ್ ಕೆಲ್ಸದ ಮೇಲೆ ನಮ್ಗೆ ನಂಬಿಕೆ ಇರ್ಬೇಕು, ನಾವು ಕೆಲ್ಸನ ನೀಟಾಗಿ ಮಾಡ್ಬೇಕು, ಮತ್ತೆ ಹಾಳ್ ಮಾಡ್ಕೊಡೋ ತರ ಕೆಲ್ಸಗಳನ್ನ ಮಾಡ್ಬಾರ್ದು. ಅಂದ್ರೆ ನಾನು ಬ್ಲೌಸ್ ಸ್ಟಿಚ್ ಮಾಡ್ಕೊಟ್ಟಿರೋದು ತಪ್ಪಾಗಿರ್ಲಿಲ್ಲ, ಆದ್ರೆ ಅವರು ಸ್ವಲ್ಪ ಎಂಬ್ರಾಯ್ಡ್ರಿ ಮಾಡ್ಬೇಕಿತ್ತು ಅನ್ನೋದು, ಮತ್ತೆ ಅವರಿಗೆ ದುಡ್ಡು ಕೊಡೋಕೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಅವ್ರು ಆ ರೀತಿ ಮಾಡಿದ್ರು. ಆದ್ರೆ ಈ ಬ್ಲೌಸ್ ದುಡ್ಡು ಕೊಟ್ರ ಮೇಲೆನೆ ನಾನು ಕಟಿಂಗ್ ಮಾಡ್ತಾ ಇದೀನಿ, ಸ್ಟಿಚಿಂಗ್ ಮಾಡ್ತಾ ಇದೀನಿ. ಫ್ರೆಂಡ್ಸ್, ನಮ್ಮ ಟೈಲರಿಂಗ್ ಕೆಲಸದಲ್ಲಿ ಹಾಗೇನೆ, ಟೈಲರಿಂಗ್ ಕೆಲಸ ನಮ್ಗೆ ಅನುಭವ ಇರೋದು ಟೈಲರಿಂಗ್ ಕೆಲಸ ಇನ್ಯಾವ ಕೆಲಸದಲ್ಲಿ ಹೆಂಗಿದೆಯೋ ಗೊತ್ತಿಲ್ಲ. ಆದ್ರೆ ನಮ್ಮ ಕೆಲಸದಲ್ಲಿ ದುಡ್ಡನ್ನ ಕರೆಕ್ಟಾಗಿ ಕೊಡೋವಂತ ಕಸ್ಟಮರ್ ತುಂಬಾ ಕಡಿಮೆ. ತುಂಬಾ ಅಂದ್ರೆ ಹತ್ತರಲ್ಲಿ ಐದ್ ಜನ ನೀಟಾಗಿ ಕೊಡ್ತಾರೆ ನಾವು ಕೇಳೋದಕ್ಕಿಂತ ಮುಂಚೆ, ಇನ್ನು ಐದ್ ಜನ ಸತಾಯಿಸಿ ಕೊಡೋರೆ ಜಾಸ್ತಿ. ಹಾಗಾಗಿ ಅವ್ರನ್ನೆಲ್ಲ ನೋಡ್ಕೊಂಡ್ಬಿಟ್ಟು ತಾಳ್ಮೆಯಿಂದ ನಾವು ಟೈಲರಿಂಗ್ ಕೆಲಸನ ಮಾಡ್ಬೇಕಾಗತ್ತೆ. ಹ್ಮ್ ಹಾಗಾಗಿ ನಾನು ಮತ್ತೆ ಪರವಾಗಿಲ್ಲ ಅಂತೇಳಿ ಇಸ್ಕೊಂಡೆ. ಆದ್ರೆ ಅವ್ರ ಅಮೌಂಟ್ ಕೊಟ್ಮೇಲೆನೆ ಸ್ಟಿಚ್ ಮಾಡ್ತಿದ್ದೀನಿ. ಅವ್ರು ಹೇಗೆ ಹೇಳಿದಾರೋ ಅದೇ ರೀತಿನೇ ಕಟ್ ಮಾಡ್ತಿದ್ದೀನಿ. ಅವರು ಪಾಲಿಸ್ಟರ್ ಲೈನಿಂಗ್ ಹಾಕು ಅಂದಿದ್ರು, ಪಾಲಿಸ್ಟರ್ ಲೈನಿಂಗ್ ಹಾಕಿದ್ದೀನಿ. ಹಾಗೆ ಲೇಸು ಏನು ಬೇಡ ಅಂತ ಹೇಳಿದ್ರು. ಒಂದ್ ಡೋರಿ ಒಂದ್ ಹೇಳಿದಾರೆ, ನೋಡ್ಬೇಕು ಡೋರಿ ಯಾವ್ದ್ರಲ್ಲಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಆ ಡೋರಿ ಒಂದ್ ಮಾಡ್ತೀನಿ. ಹಾಗಾಗಿ ಅವ್ರು ಏನ್ ಹೇಳ್ಕೊಡ್ತಾರೋ ಅದೇ ರೀತಿ ಮಾಡ್ಬಿಟ್ಟು ನಾವು ಅಷ್ಟೇ ಅಮೌಂಟ್ ಅನ್ನ ಇಸ್ಕೊಬೇಕು. ಅವ್ರು ಹೇಳಿದಕ್ಕಿಂತ ಜಾಸ್ತಿ ನಾವು ಅದಕ್ಕೆ ಡೆಕೋರೇಷನ್ ಮಾಡಿ ಅವ್ರು ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಾವು ಲಾಸ್ ಆಗುವಂತ ಪರಿಸ್ಥಿತಿ ಆಗತ್ತೆ. ಹ್ಮ್ ಹಾಗಾಗಿ ಅವ್ರು ಏನ್ ಹೇಳ್ತಾರೋ ಅದೇ ರೀತಿ ಸ್ಟಿಚ್ ಮಾಡ್ಕೊಡಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಾಧ್ಯ ಆದ್ರೆ ಈ ಬ್ಲೌಸಿನ ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ, ಇಲ್ಲ ಅಂದ್ರೆ ನೆಕ್ಸ್ಟ್ ಬ್ಲೌಸ್ ಡಿಸೈನ್ ಅಥವಾ ಬೇರೆ ಪ್ಯಾಟರ್ನ್ ಬ್ಲೌಸ್ ಕಟಿಂಗು ಸ್ಟಿಚಿಂಗು ತೋರಿಸ್ತೀನಿ. ಎಲ್ರಿಗೂ ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ.